Ganpati Bappa Ganpati Bappa Bappa रे बाप्पा Bappa रे बाप्पा Ganpati Bappa Ganpati Bappa Jai Shriram Jai Shriram.
Ganpati Bappa Morya. तो दोस्तों, आज गणेश उत्सव का 9वां दिन है और यादगीर के विश्व हिंदू परिषद बजरंग दल महागणपति जी के दर्शन करने के लिए दिन ब दिन भीड़ बढ़ती ही जा रही है। तो चलो आज भी लोगों से बात करते हैं, उनके अभिप्राय सुन लेते हैं। तो सबसे पहले हम यहाँ के पुजारी से बात करेंगे।
ಜೈ ಶ್ರೀರಾಮ್.
जय श्री राम।
ಪ್ರಥಮದಲ್ಲಿ ವಿಘ್ನೇಶ್ವರನ ಧ್ಯಾನಿಸಿಕೊಂಡು ಬಹುಶಃ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮಾಡ್ತಕ್ಕಂಥ ಕಾರ್ಯ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಬಹುಶಃ ಯಾದಗಿರಿ ಒಳಗೆ ನಡೆಯುವಂಥ ಗಣಪತಿ ಉತ್ಸವ ನಾಡಿನ ತುಂಬೆಲ್ಲ ಈ ಜನ ಎಲ್ಲ ಕರೆದುಕೊಂಡು ಬಂದು ಕಣ್ಣು ತುಂಬುವ ಹಾಗೆ ಈ ಯಾದಗಿರಿ ಒಳಗೆ ನಡೀತಕ್ಕಂಥ ಕಾರ್ಯಕ್ರಮ ವಿಘ್ನೇಶ್ವರನ ಕಾರ್ಯಕ್ರಮ. ಈ ವಿಘ್ನೇಶ್ವರನ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇದೆ. ಈ ಹಿಂದೂ ಮಹಾಗಣಪತಿಯ ಶಕ್ತಿ ಬಹಳ ಅಪಾರವಾಗಿರ್ತಕ್ಕಂಥದ್ದು. ಬೇಡಿದವರಿಗೆ ಬೇಡಿದ ವರಗಳನ್ನು ಆ ಕ್ಷಣ ನೀಡುವಂಥ ಮಹಾನ್ ವಿಘ್ನೇಶ್ವರ. ಈ ವರ್ಷ ಮೊನ್ನೆ ತಾನೇ ಒಬ್ಬ ವ್ಯಕ್ತಿ ಬಂದು ದೇವದುರ್ಗದಿಂದ ಮಹಾತ್ಮ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಂಡಾಗ ನನ್ನ ತಂದೆಯ ಪ್ರಾಣ ಬಹಳಷ್ಟು ಇದರೊಳಗಿತ್ತು. ಅದಂಥ ಸಮಯದೊಳಗೆ ಅವಾಗ ಬೇಡಿಕೊಂಡಾಗ ನನ್ನ ತಂದೆಯ ಪ್ರಾಣನ ಉಳಿಸಿರ್ತಕ್ಕಂಥ ಮಹಾಮಹಿಮನಾಗಿರ್ತಕ್ಕಂಥ ವಿಘ್ನೇಶ್ವರನನ್ನು ತಿಳ್ಕೊಂಡು ಬಹು ಮುಖ್ಯವಾಗಿರ್ತಕ್ಕಂಥ ವಿಘ್ನೇಶ್ವರನ ಪಾದಕ್ಕೆ ನಮಸ್ಕಾರ ಮಾಡಿ ಕಾಣಿಕೆಯನ್ನು ಅರ್ಪಿಸಿಕೊಂಡು ಹೋಗಿದ್ದಾನೆ. ಅಂಥ ಶಕ್ತಿ ಬಹಳಷ್ಟು ಸಂತಾನ ಇಲ್ಲದವರಿಗೆ ಇಲ್ಲಿ ಸಂತಾನ ಫಲವನ್ನು ಕೂಡ ದೊರಕಿರತಕ್ಕಂಥದ್ದು ವಿಘ್ನೇಶ್ವರ ಸನ್ನಿಧಾನ. ಈ ವಿಘ್ನೇಶ್ವರ ಸನ್ನಿಧಾನದೊಳಗೆ ಯಾರು ಭಕ್ತಿಯಿಂದ ಬಂದು ಇಲ್ಲಿ ನಮಸ್ಕಾರವನ್ನು ಮಾಡಿ ಯಾರು ಸಂಕಲ್ಪವನ್ನು ಕಟ್ಕೋತಾರೆ ಆ ಸಂಕಲ್ಪವನ್ನೆಲ್ಲ ಈಡೇರಿಸುವಂತಹ ಶಕ್ತಿಯನ್ನ ಈ ಹಿಂದೂ ಮಹಾಗಣಪತಿ ಹೊಂದಿದ್ದಾನೆ.
ದಾರಿ ಮಾಡಿ ಪ್ಲೇಟು ಒಗೆಯಕತ್ತೀರಿ, ಯಾರು ಒಗಿಬಾರ್ದು.
ಅಂತ ಮಹಾತ್ಮನ ಸನ್ನಿಧಾನದೊಳಗೆ ನಾವು ಪೂಜಾ ಕೈಂಕರ್ಯವನ್ನು ಮಾಡ್ತಾ ಇದ್ವಿ ಅಂತಂದ್ರೆ ಅದು ಬಹಳ ಶ್ರೇಷ್ಠ, ನಮಗೆಲ್ಲರೂ ಕೂಡ ಸಂತೋಷವನ್ನ ತಂದಿರತಕ್ಕಂಥದ್ದು. ಬಹುಶಃ ಈ ಹಿಂದೂ ಮಹಾಗಣಪತಿಯ ಕಾರ್ಯಕ್ರಮದೊಳಗೆ ಅನೇಕ ಥರದ ಕಾರ್ಯಕ್ರಮಗಳು ಇರ್ತವೆ. ನಾಳೆಯ ದಿವಸ ಅಂದ್ರೆ 5ನೇ ತಾರೀಕು ಭರತನಾಟ್ಯ ಕಾರ್ಯಕ್ರಮ, ಮಲಗಂಬ ಪ್ರದರ್ಶನ ಕಾರ್ಯಕ್ರಮ ಈ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಹಮ್ಮಿಕೊಳ್ಳಲಾಗಿದೆ. ಈ ಆಮೇಲೆ ಭರತನಾಟ್ಯ ಒಳಗೆ ನಾನು ನಾಟ್ಯದೊಳಗೆ ಪಾಲ್ಗೊಳ್ತೀನಿ ಅನ್ನತಕ್ಕಂಥವ್ರು ಇದ್ರೆ ತಾಯಂದ್ರು ತಾವು ಹೆಸರನ್ನು ನೋಂದಾಯಿಸಬೇಕು. ಮಲಗಂಬ ಪ್ರದರ್ಶನ ಇರ್ತದೆ. ಆ ಪ್ರದರ್ಶನ ಒಳಗೆ ತಾವೆಲ್ಲರೂ ಕೂಡ ಪಾಲ್ಗೊಂಡು ನೋಡುವಂಥವ್ರಾಗಬೇಕು. ಬಹಳ ಕಣ್ತುಂಬುವಂಥ ಪ್ರದರ್ಶನ. ಇಲ್ಲಿ ಧರ್ಮ ಜಾಗೃತಿ ಕಾರ್ಯಕ್ರಮ ಸದಾಕಾಲ ನಡೀತಾ ಇದೆ. ಎರಡು ಹೊತ್ತು ಪ್ರಸಾದ, ಮಧ್ಯಾಹ್ನ ಪ್ರಸಾದ ಇರ್ತದೆ ಮತ್ತು ಸಾಯಂಕಾಲ ಪ್ರಸಾದ. ನಿತ್ಯದೊಳಗೆ ಎಷ್ಟು ಭಕ್ತರು ಬರ್ತಾರೆ ಆ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಇರ್ತದೆ. ಬಹಳ ವಿಜೃಂಭಣೆಯಿಂದ ಕರ್ನಾಟಕದೊಳಗೆ ಚಿತ್ರದುರ್ಗ ಒಂದಾದರೆ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಯಾದಗಿರಿ ಮಹಾಗಣಪತಿ. ಇಂಥ ಮಹಾಗಣಪತಿಯ ಸನ್ನಿಧಾನದೊಳಗೆ ನಡೀತಕ್ಕಂಥ ಕಾರ್ಯಕ್ರಮದೊಳಗೆ ತಾವೆಲ್ಲರೂ ಕೂಡ ಪಾಲ್ಗೊಂಡು ವಿಘ್ನೇಶ ಕೃಪೆಗೆ ಪಾತ್ರರಾಗ್ರಿ ಅನ್ನತಕ್ಕಂಥದ್ದನ್ನ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಶ್ರೀರಾಮ್.
जय श्रीराम। गणपति बाप्पा मोरया।
ಮೋರೆಯ.
5/9/2025 ಶುಕ್ರವಾರ ಸಂಜೆ 6 ಗಂಟೆ ಭರತನಾಟ್ಯ ಹಾಗೂ ಮಲಗಂಬ ಕಾರ್ಯಕ್ರಮವಿದೆ. ಆದ ಕಾರಣ ಸದ್ಭಕ್ತಾದಿಗಳಲ್ಲಿ ಯಾರಾದರೂ ಭರತನಾಟ್ಯ ಹೆಸರು ಕೊಡುವವರು ನಮ್ಮ ಗಣಪತಿಯ ಪೆಂಡಾಲ್ ಮುಂದೆ ಕೌಂಟರ್ ಬಲ್ಲಿ ಹೆಸರು ಬರೆಸಬೇಕಾಗಿ ವಿನಂತಿ. ಹಾಗೂ ಇದೇ ತಿಂಗಳ 13/9/2025 ಶನಿವಾರದಂದು ಬೃಹತ್ ಶೋಭಾಯಾತ್ರೆ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಬೇಕಾಗಿ ತಾವು ಹಾಗೂ ತಮ್ಮವರನ್ನು ಕರೆದುಕೊಂಡು ಈ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಜೈ ಶ್ರೀರಾಮ್. ಧನ್ಯವಾದಗಳು.
ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಶಂಕರಿ ದಯಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಶಂಕರಿ ದಯಮಾಡೆ ಪಂಕಜಲೋಚನೆ ಶಂಕರಿ ದಯಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಶಂಕರಿ ದಯಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಈಶಾ ಕುಮಾರೇಶ ಬಲಿತ ಕುಮಾರೇಶ ಬಲಿತ ಶಂಕರಿ ದಯಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ನೀಲಾಂಜನಂ ಬೆಳಗುವೆ. ನೀಲಾಂಜನಂ ಬೆಳಗುವೆ. ಸರ್ಪಾಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಗೌರಿ ವರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ. ಭಾವಪೂರಿತನಿಗೆ ಭಾವಜ ವೈರಿಗೆ ಭಾವಪೂರಿತನಿಗೆ ಭಾವಜ ವೈರಿಗೆ ಬಾಲರೆಲ್ಲರೂ ಬೆಳಗಿರೆ. ಗಂಗಾಧರನಿಗೆ ಗೌರಿ ವರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ. ರಾಜಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಗೌರಿ ಹರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ. ಕರ್ಪೂರ ಜ್ಯೋತಿ ಬೆಳಗಿರೆ. ಸರ್ಪಾಭೂಷಣ ಗೌರಿ ಗಂಗಾಧರನಿಗೆ ಗೌರಿ ವರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ.
ಗೌರಿ
ಕರ್ಪೂರ ಜ್ಯೋತಿ ಬೆಳಗಿರೆ. ಸರ್ಪಾಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಗೌರಿ ವರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ. ಸರ್ಪಾಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಗೌರಿ ವರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ. ಸರ್ಪಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಗೌರಿ ವರನಿಗೆ ಕರ್ಪೂರ ಜ್ಯೋತಿ ಬೆಳಗಿರೆ. ಬಹುಪರ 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 ಭೂ ಕೈಲಾಸ ಶಂಭೋ ಹರ ಜಗತ್ತು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ. ಸಂಪ್ರಾಪ್ತಂ ರಕ್ಷ ಮಾಂ ಹರ ಹರ ಕಾಲಹರ ಕರ್ಮಹರ ದುರಿತಹರ ಪಾಪವೆಲ್ಲ ಪರಿಹಾರ ಪರಮಾರಾಧ್ಯ ಶ್ರೀ ಗುರು ಮಹಾಲೋಕದ ಒಡೆಯನಾದ ಪರಮೇಶ್ವರನ ಸುತನಾದ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸನಾತನ ಹಿಂದೂ ಧರ್ಮ ಕಿ, ಕಾಶಿ ವಿಶ್ವನಾಥ್ ಮಹಾರಾಜ್ ಕಿ, ಶ್ರೀರಾಮಚಂದ್ರ ಕಿ, ಗಂಗಾ ಮಾತಾ ಕಿ, ಗೋ ಮಾತಾ ಕಿ, ಗಣಪತಿ ಬಪ್ಪ ಗಣಪತಿ ಬಪ್ಪ ಬಪ್ಪ ರೇ ಬಪ್ಪ ಬಪ್ಪ ರೇ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಹರ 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 ಹರೇತಿ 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 ವಾ ಸ್ಮರ ಸ್ಮರೇತಿ ಸ್ಮರೇ ಸ್ಮರೇತಿ ವಾ.
ಸಂಪ್ರಾಪ್ತಂ ರಕ್ಷ ಮಾಂ ಹರ ಹರ ಕಾಲಹರ ಕರ್ಮಹರ ದುರಿತಹರ ಪಾಪವೆಲ್ಲ ಪರಿಹಾರ ಪರಮಾರಾಧ್ಯ ಶ್ರೀ ಗುರು ಮಹಾಲೋಕದ ಒಡೆಯನಾದ ಪರಮೇಶ್ವರನ ಸುತನಾದ.
ಓಂ ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧರೆ ಪ್ರದಕ್ಷಿಣಂ ಕರೋಮಿ ಶಂಭುವೇ ಪರಮೇಶ್ವರ. ಶ್ರೀ ವಿಘ್ನರಾಜಾಯ ನಮಃ. ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಶಿವಸಾಂಪದೇ ನಮಃ. ಪಾರ್ವತೇ ಪರಮೇಶ್ವರ.
तो दोस्तों, यहाँ पर प्रतिदिन भंडारा होता है, तो आप यहाँ पर देख सकते हो बहुत ही शांति से भक्त लोग प्रसाद का आनंद ले रहे हैं। तो चलो मैं भी प्रसाद लेती हूँ। तो कल है 5 तारीख शुक्रवार, कल के दिन यहाँ पर भरतनाट्यम और मलकम कार्यक्रम का आयोजन किया है। तो जिसको भी इसमें भाग लेना है वो काउंटर पर नाम लिखाए और इस कार्यक्रम का आनंद लेने के लिए मैं सभी को आमंत्रित करती हूँ। तो आप सभी लोग इस कार्यक्रम में सहभागी होकर इस कार्यक्रम की शोभा बढ़ाए। तो आपको ये वीडियो कैसा लगा जरूर कमेंट करना, अच्छा लगा तो लाइक कर देना, चैनल पर नए हो तो सब्सक्राइब करके सपोर्ट करना। मिलते हैं अगली वीडियो में, तब तक के लिए गणपति बाप्पा मोरया। गणपति बाप्पा
मोरया, मोरया।
गणपति बाप्पा गणपति जी की सेवा करके कैसा लग रहा है आपको?
बहुत अच्छा लग रहा है मन को भी।
अच्छा,
सब कार्यकर्ता लोग हमारे को चांस दिए, अच्छा लग रहा है। सब गणेश जी का आशीर्वाद, मिलजुल के काम कर रहे हैं, सबके साथ अच्छा लग रहा है।
आज गणेश
सभी हिंदू भाइयों का है, सब कार्यकर्ता का मेहनत है, शिव भाई का भी मेहनत है इसमें।
गणपति बाप्पा
मोरया, जय श्री राम,
जय श्री राम। गणपति बाप्पा गणपति बाप्पा। गणपति की सेवा करके कैसा लग रहा है आपको?
हम लोगों को बहुत ही खुशी मिल रहा है ये सेवा करके, ये मन को बहुत ही खुशी देता है ये सेवा करने में।
खुशी मिल रही है। जय गणेश, जय श्री राम।
जय श्री राम,